ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಪುಂಡೆ ಪಲ್ಯ ಮಾಡುವ ವಿಧಾನವನ್ನು ನೋಡೋಣ. ಪುಂಡೆ ಪಲ್ಯ ತೊಗೊಂಡಿದ್ದೀನಿ. ಇದು ಬೆಂಗಳೂರಲ್ಲಿ ಹುಳಿ ಸೊಪ್ಪು ಅಂತ ಹೇಳ್ತಾರೆ. ಬೇಳೆ, ಅಕ್ಕಿ, ಶೇಂಗಾ, ನವಣೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು, ಕರಿಬೇವು, ಕೊತ್ತಂಬರಿ. ಕುಕ್ಕರಲ್ಲಿ ನೀರು ಕಾಯಕ್ಕಿಟ್ಟಿದ್ದೀನಿ. ಬೇಳೆ ತೊಳ್ಕೊಂಡ್ರೆ ಹಾಕ್ತಾಯಿದ್ದೀನಿ ಇವಾಗ. ನೆಕ್ಸ್ಟು ಸ್ವಲ್ಪ ಅಕ್ಕಿ, ಶೇಂಗಾ ಬೀಜ, ನವಣೆ, ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ನಾನು ಬಿಡಿಸಿಟ್ಕೊಂಡಿರುವಂಥ ಪುಂಡೆ ಪಲ್ಯ ಹಾಕ್ತಾಯಿದ್ದೀನಿ. ಒಂದು ಕಟ್ಟು ಹಾಕ್ತಾಯಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಆಯಿಲ್. ಇದಿಷ್ಟು ಮಿಕ್ಸ್ ಮಾಡಿ ನಾಲ್ಕು ವಿಸಿಲ್ ಆಗಬೇಕಿದು. ಇವಾಗ ಯಾವ ಥರ ಬೆಂದಿದೆ ನೋಡೋಣ್ರಿ. ನಾಲ್ಕು ವಿಸಿಲ್ ಆಗಿದೆ. ಈ ಥರ ಕ್ಲೀನಾಗಿ ಬೆನಿಬೇಕು. ಇದರಲ್ಲಿರೋ ನೀರೆಲ್ಲ ತಕ್ಕೋಬೇಕು ಒಂದು ಸೈಡ್ಗೆ. ತೆಗೆದು ಇದರ ಬೇಳೆ ದಡಿಸ್ತೀವಲ್ಲ, ಆ ಥರ ದಡಿಸಿ ಮಸಿಬೇಕು ಫುಲ್ಲು ಮೆತ್ತಗಾಗೋವರೆಗೂ. ಇದರ ಕ್ಲೀನಾಗಿ ಬ ದಡಿಸ್ಕೊಂಡ್ಮೇಲೆ ಇದರಲ್ಲಿರೋ ನೀರು ಸೇರಿಸ್ಬೇಕು. ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಕೋಬೇಕು. ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ತಾಯಿದ್ದೀನಿ. ಈ ಒಗ್ಗರಣೆನ ಇದರಲ್ಲಿ ಹಾಕಿ ನಿಮ್ಮ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಪುಂಡೆ ಪಲ್ಯ. ಇದು ರೈಸ್ಗೂ ಆಗುತ್ತೆ.